ನಮಸ್ತೆ ಕರ್ನಾಟಕ. ನಾವು ಇವಾಗ ಬಂದಿದ್ದೇವೆ ಲೇದಿಂದ ನುಬ್ರಾ ಇಲ್ಲ ಲೇದಿಂದ ಸಿಯಾಚಿನ್ ಅವ್ರ ಗ್ಲೇಜರ್ जाने का रास्ता में ನಾವು ಇವಾಗ ಬಂದಿದ್ದೇವೆ. ಇದು 4600 ಮೀಟರ್ ಎತ್ತರದಲ್ಲಿದೆ. ಇದು ಒಂದು ನಾರ್ತ್ ಪೋಲ್ ಅಂದರೆ ಇದೊಂದು ಚೆಕ್ ಪೋಸ್ಟ್. ಇಲ್ಲಿ ಯಾವುದೇ ಪ್ರವಾಸಿಗರು ಹೋಗಬೇಕಾದ್ರೆ ಮತ್ತು ಯಾವುದೇ ಮುಂದೆ ಟೂರ್ ಮಾಡೋಕ್ಕೆ ಹೋಗಬೇಕಾದ್ರೆ ಇಲ್ಲಿ ಪರ್ಮಿಟ್ ಅಥವಾ ಇನ್ನರ್ ಲೈನ್ ಪರ್ಮಿಟ್ ತೋರಿಸ್ಬಿಟ್ಟು ಮುಂದೆ ಹೋಗಬೇಕಾಗತ್ತೆ. ಇದೆ ನೋಡಿ ಆ ಜಾಗ. ಇಲ್ಲಿ ಯಾವತ್ತೂ ಕೋಲ್ಡ್ ಆಗಿರುತ್ತೆ. ನೋಡಿ, ಆ ಜಾಗ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ಬನ್ನಿ, ನೋಡಿ ಯಾವ ರೀತಿ ಇದೆ. ನೋಡಿ ಎಷ್ಟು ಪ್ರವಾಸಿಗರಿದ್ದಾರೆ ಅಲ್ಲಿ ಮೇಲ್ಗಡೆ. ನೋಡಿ ಯಾವ ರೀತಿ ಇದೆ. ಯಾವತ್ತು ಕೋಲ್ಡಾಗೆ ಇರುವಂಥ ಜಾಗ ಇದು. ನೋಡಿ, ಇದರಿಂದ ಇಲ್ಲಿ ಮೇಲ್ಗಡೆ ಕರ್ದುಗ್ಲಾ ಪಾಸ್ ಅಂತಿದೆ. ಅಲ್ಲಿಂದ ಕೆಳಗಡೆ ಬಂದು ಸಿಯಾಚಿನ್ ಹೋಗುವಂಥ ರಸ್ತೆ ಇದೆ. ಮೇಲೆ ಐಸ್ ಎಲ್ಲ ಯಾವ ರೀತಿ ಇದೆ. ಒಂಥರ ಅದೃಷ್ಟ ಬೇಕು ಎಲ್ಲ ಬರ್ಬೇಕಂದ್ರೆ ಇಂಥ ಪ್ಲೇಸಿಗೆ. ಈ ಕೋಲ್ಡ್ ಜಾಗಕ್ಕೆ ಒಬ್ಬರೇ ಬರಬಾರ್ದು. ನಿಮ್ಮ ವೈಫು ಇಲ್ಲ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ ಜೊತೆ ಬರಬೇಕು. ಈಗ ಇಂಥ ಪ್ಲೇಸಿಗೆ ಬರಬೇಕಾದ್ರೆ. ಕೋಲ್ಡ್ ಯಾವ ರೀತಿ ಇದೆ ನೋಡಿ. ಓಕೆ ಫ್ರೆಂಡ್ಸ್, ನಾವು ಇವಾಗ ಮತ್ತೆ ಮುಂದೆ ಯಾವುದಾದ್ರೂ ಪ್ಲೇಸ್, ಟೂರಿಸ್ಟ್ ಪ್ಲೇಸ್ ಯಾವುದಿದೆ ಅಂತ ನೋಡಿಬಿಟ್ಟು ಅದಕ್ಕೆ ಹೋಗಿ ಅಲ್ಲಿ ಸಿಚುವೇಶನ್ ನಾವು ನೋಡ್ಕೊಂಡ್ಬಿಟ್ಟು ನಾನು ನಿಮಗೆ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ ಯಾವ ರೀತಿ ಇದೆ, ಯಾವ ರೀತಿ ಇಲ್ಲ ಅಂತೇಳಿ. ಇವಾಗ ಇದ್ರ ಡೀಟೇಲ್ ನಾನು ನಿಮಗೆ ಹೇಳ್ತೀನಿ. ನೆಕ್ಸ್ಟ್ ಮತ್ತೆ ಹೋಗ್ತಾ ಇದ್ದೇವೆ ಬೇರೆ ಪ್ಲೇಸಿಗೆ. ಓಕೆ, ಬಾಯ್, ಧನ್ಯವಾದ, ಧನ್ಯವಾದ ಕರ್ನಾಟಕ.